ಈ ಫಿಲ್ಮ್ಗಳಲ್ಲಿ ಕ್ಲೈಮ್ಯಾಕ್ಸ್ ಮುಗಿತಾ ಇದ್ದಾಗ ಇಡೀ ಕಥೆನೇ ಮುಗ್ದೋಯ್ತು ಅಂತ ತೋರಿಸ್ತಾರೆ. ಆದರೆ ಲೈಫ್ ಹಾಗಲ್ಲ. ಇಲ್ಲಿ ಪ್ರೀತಿಸಿದವ್ರು ಸಿಕ್ಕರೆ ಒಂದು ಕತೆ, ಸಿಗದೇ ಇದ್ರೆ ಇನ್ನೊಂದು ಕತೆ. ಒಟ್ಟಾರೆ ಜೀವನ ಶುರು ಆಗೋದೇ ಕತೆ ಕ್ಲೈಮ್ಯಾಕ್ಸ್ ಮುಗಿದ್ಮೇಲೆ. ಅಷ್ಟಕ್ಕೂ ನಿಂಗೇನು ಅನ್ಸುತ್ತೆ, ಅವಳ ಮನ್ಸಲ್ಲೂ ನಿನ್ ಮೇಲೆ ಪ್ರೀತಿ ಇರ್ಬೋದಾ?
ಫೋನ್ನಲ್ಲಿ ಮುಖ ಕಾಣಲ್ಲ, ಮುಖದಲ್ಲಿ ಮನ್ಸು ಕಾಣಲ್ಲ. ಗೊತ್ತಿಲ್ಲ ಕಾರ್ತಿಕ್, ನನ್ನ ಕಾರಲ್ಲಿ ನೂರಾರು ಜನ ಹತ್ತಿ ಇಳ್ದೋಗಿದ್ದಾರೆ. ಆದರೆ ಅವ್ರು ಇಳ್ದೋದ ತಕ್ಷಣ ನನ್ನ ಅವರ ಸಂಬಂಧ ಮುಗ್ದೋಗ್ತಿತ್ತು. ಆದರೆ ಇವಳು ಮಾತ್ರ, ಇವಳನ್ನ ನಾನೇ ಹಿಂಬಾಲಿಸ್ಕೊಂಡು ಹೋದ್ನು, ಇವಳೇ ನನ್ನ ಹಿಂಬಾಲಿಸ್ಕೊಂಡು ಬಂದ್ಲು. ಒಟ್ಟಿನಲ್ಲಿ ಇಬ್ಬರು ಇಲ್ಲಿ ತನಕ ಬಂದ್ಬಿಟ್ಟಿದ್ದೀವಿ. ಹೇಳೋ ಗೆಳೆಯ, ಇಬ್ಬರು ಇಲ್ಲಿವರೆಗೆ ಬಂದಿದ್ದೀವಿ ಅಂದರೆ ಅವಳು ನನಗೆ ಸಿಗ್ತಾಳಲ್ವಾ? ಅವತ್ತು ಅವಳಿಗೆ ಟ್ರೈನ್ ತಪ್ಪೋಗಿದ್ದೆ, ಅವಳು ನನಗೆ ಸಿಗಬೇಕು ಅಂತಲ್ವಾ? ಹಾಂ.
ಹೇ ಆಕಾಶ್, ಕಾಮ್ ಡೌನ್. ನೋಡು, ಲೈಫಲ್ಲಿ ನಡೆಯೋ ಎಷ್ಟೋ ಕೋಇನ್ಸಿಡೆನ್ಸ್ಗಳಿಗೆ ಅರ್ಥನೇ ಇರೋದಿಲ್ಲ. ಪ್ರೀತಿ ಅಂತ ಬೋರ್ಡಿರೋ ದಾರಿಲಿ ನಡೆದವ್ರಿಗೆಲ್ಲ ಪ್ರೀತಿನೇ ಸಿಗೋದಿಲ್ಲ. ಹಾಗಂತ ನಂಬಿಕೆ ಇಲ್ಲದೆ ಒಂದು ಹೆಣ್ಣು ಅಪರಿಚಿತ ಗಂಡಸನ ಮೀಟ್ ಆಗೋದಕ್ಕೆ ಅಷ್ಟು ದೂರದಿಂದ ಇಲ್ಲಿ ತನಕ ಬರೋದಿಲ್ಲ. ಹಾಗಂತ ಎಲ್ಲ ನಂಬಿಕೆನೂ ಪ್ರೀತಿನೇ ಅಲ್ಲ. ಅದನ್ನ ಪ್ರೀತಿಯ ಕನ್ವರ್ಟ್ ಮಾಡ್ಕೊಳ್ಳೋದು ನಿನ್ನ ಕೈಲಿದೆ. ನಾಳೆ ಅವಳು ನಿಂಗೆ ಏನು ಹೇಳ್ತಾಳೋ ನಂಗಂತೂ ಗೊತ್ತಿಲ್ಲ. ಬಟ್ ಮೇಕ್ ಶ್ಯೂರ್ that ಅವಳು ಬರೋಕ್ಕಿಂತ ಮುಂಚೆ ನಿನ್ನ ಲೈಫಲ್ಲಿ ಒಂದು ಖುಷಿ ಇತ್ತಲ್ಲ, ಆ ಖುಷಿಗೆ ಮರಳಿ ಹೋಗೋಷ್ಟು ಗಟ್ಟಿತನ ನಿನ್ನಲ್ಲಿರಬೇಕು. ಹಾಗಿದ್ರೆ ಮಾತ್ರ ಅವಳ ಹತ್ರ ಪ್ರೀತಿನ ಹೇಳ್ಕೊ. ಎನಿವೆ, ನಿನ್ನ ಕನಸು ಯಾವುದೇ ತೊಂದರೆ ಇಲ್ಲದೆ ನನ್ಸಾಗ್ಲಿ ಅಂತ ನಾನು ಹಾರೈಸ್ತೀನಿ. ಹೋಗ್ಬಾ. ನಾಳೆ ಸಂಜೆ ನಾವು ಸಿಗೋತ್ತಿಗೆ ನಿನ್ನ ಮುಖದಲ್ಲಿ ಆತಂಕ ಇರಬಾರ್ದು, ಖುಷಿ ಇರಬೇಕು. All the best.